ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಉಪಾಧ್ಯಕ್ಷರು, ಕಾರ್ಮಿಕ ಘಟಕದ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾನು ವಿಜಯಪುರ ಜಿಲ್ಲೆಯ ಈ ಮೀಸಲು ಕ್ಷೇತ್ರದ ಕಾಂಗ್ರೆಸ್ಸಿನ ಒಬ್ಬ ಪ್ರಬಲ ಆಕಾಂಕ್ಷಿ ಕೂಡ ಹೌದು. ನಾವು ಹಿಂದೂ ಕೂಡ ತಮ್ಮೆಲ್ಲರನ್ನು ಕರೆದು ಈ ವಿಷಯದಲ್ಲಿ ಮಾತಾಡಿದ್ದಿದೆ. ಆವಾಗಲೂ ಕೂಡ ನಮ್ಮ ಮೊದಲ ಬೇಡಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಏನಾಗಿತ್ತಂದರೆ, ವಿಜಯಪುರ ಮೀಸಲು ಕ್ಷೇತ್ರದಲ್ಲಿ ಹಿಂದಿನ ಎಲ್ಲ ಲೋಕಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಲಂಬಾಣಿ ಸಮುದಾಯಕ್ಕೆ ಬಿಟ್ಟುಕೊಟ್ಟಿತ್ತು. ಆದರೆ ಈ ಮೂರೂ ಸಲ ಲಂಬು ಲಂಬಾಣಿ ಸಮುದಾಯದ ಅಭ್ಯರ್ಥಿಗಳು ಜಯಗಳಿಸುವಲ್ಲಿ ವಿಫಲರಾಗಿದ್ದಾರೆ. ಆದುದರಿಂದ ಈ ಸಲದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ದಲಿತರಲ್ಲಿ ಪ್ರಬಲವಾದಂಥ ಈ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದೇ ಆದಲ್ಲಿ ಈ ಸಲ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಲೋಕಸಭೆಗೆ ವಿಜಯಪುರದಿಂದ ಕಳಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಎಲ್ಲ ಮಟ್ಟದಲ್ಲಿ ಚಿಂತನೆ ನಡೆದಿದೆ. ನಾನು ಒಬ್ಬ ಆಕಾಂಕ್ಷಿಯಾಗಿ ಈಗ ಸುಮಾರು ಮೂರು ನಾಲ್ಕು ತಿಂಗಳಿಂದ ಎಲ್ಲ ನನ್ನ ಕ್ಷೇತ್ರದಲ್ಲಿ ಪ್ರಮುಖರಿಗೆ ಭೇಟಿಯಾಗೋದಿರಲಿ, ಜಿಲ್ಲೆಯ ಪ್ರಮುಖ ಸಮುದಾಯದ ಮುಖಂಡರನ್ನ ಭೇಟಿಯಾಗೋದಿರಲಿ, ನಮ್ಮ ಜಿಲ್ಲೆಯ ಇಬ್ಬರು ಸಚಿವರುಗಳಿಗೆ ಭೇಟಿಯಾಗೋದಿರಲಿ, ಜೊತೆಗೆ ಎಲ್ಲ ಶಾಸಕರಿಗೆ ಭೇಟಿಯಾಗಿ ನಮ್ಮ ಉಮೇದ್ ಉಮೇದುಗಾರಿಕೆಯನ್ನು ನಾನು ಪ್ರತಿಪಾದಿಸಿದ್ದೇನೆ. ಅವರಿಗೆ ಈ ಸಲ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ತಾವೆಲ್ಲರೂ ಕೂಡಿ ಕಾಂಗ್ರೆಸ್ ಪಕ್ಷದ ಒಂದು ಸಂಸದನನ್ನು ಇಲ್ಲಿಂದ ಚುನಾಯಿಸಿ ಕಳಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಎಲ್ಲ ಹಿರಿಯರಿಗೆ ನಮ್ಮ ಸಮುದಾಯದ ಇತರ ಪ್ರಮುಖರ ಜೊತೆಗೂಡಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ.
ಅಷ್ಟೇ ಅಲ್ಲ, ನಮ್ಮ ಸಮುದಾಯದ ಬೇರೆ ಬೇರೆ ನಾಯಕರನ್ನು ನಾವು ಕರೆದುಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಪ್ರಮುಖ ಸಚಿವರುಗಳಿರ್ಬೋದು, ಎಚ್ ಸಿ ಮಹದೇವಪ್ಪ ಇರ್ಬೋದು, ಜಿ ಪರಮೇಶ್ವರ್ ಅವರು ಇರ್ಬೋದು, ಮತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, Shivanand Patil ಸಾಹೇಬ್ರು ಇರ್ಬೋದು, ಇವೆಲ್ಲರಿಗೂ ಕೂಡ ನಾವು ಈಗಾಗಲೇ ಎರಡೆರಡು ರೌಂಡು ಭೇಟಿಯಾಗಿ ಈ ಸಲ ನೀವು ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು, ಜೊತೆಗೆ ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ದರಿಂದ ನನಗೆ ಟಿಕೆಟ್ ನೀಡಿದರೆ ಈ ಸಲ ಇಲ್ಲಿಂದ ಒಬ್ಬ ಕಾಂಗ್ರೆಸ್ ಸಂಸದನನ್ನು ನಾವು ಆರಿಸಿ ಕಳಿಸಲಿಕ್ಕೆ ಸಾಧ್ಯತೆ. ನಾವು ಈ ಸಂಸದನನ್ನು ಈ ಸಲ ನಾವು ಆರಿಸಿ ಕಳಿಸಿದಲ್ಲಿ ಆದಲ್ಲಿ ನಮ್ಮ ಜಿಲ್ಲೆಯ ಪ್ರಗತಿಗೆ ನಾವು ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡ್ತೀನಿ. ನನಗೆ ಸಾಕಷ್ಟು ಅಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಇರೋದರಿಂದ ನಾನು ಈ ಸಲ ಆರಿಸಿ ಬಂದರೆ ಉತ್ತಮವಾದ ಕೆಲಸವನ್ನು ಮಾಡಿ ನಾನು Bijapur ಜಿಲ್ಲೆಯ ಪ್ರಗತಿಗೆ ನಾನು ಶ್ರಮಿಸ್ತೇನೆ ಅಂಥೇಳಿ ನಮ್ಮ ಎಲ್ಲ ಪ್ರಮುಖರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನೋಡಿ, ನಾನು ಒಬ್ಬ ಕಾಂಗ್ರೆಸ್ ಶಿಸ್ತಿನ ಸಿಪಾಯಿ. ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆ ನಮ್ಮ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಆಗ್ತಿದೆ ಅಂತ ನಮ್ಮ ಅಭಿಪ್ರಾಯ. ಬೇರೆಯವರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಮುದಾಯದಲ್ಲಿ ಬೇರೆ ಯಾರಿಗೂ ಟಿಕೆಟ್ ನೀಡಿದರೆ ನಾವು ಒಗ್ಗಟ್ಟಾಗಿ ಆ ಅಭ್ಯರ್ಥಿಯ ಜಯಕ್ಕಾಗಿ ನಾವು ಶ್ರಮಿಸ್ತೇವೆ.
ಯೂನಿಟಿದು ಕೊರತೆ ಇದೆ ಅಂತ ಹೇಳ್ತಾರಲ್ಲ ತಮ್ಮಲ್ಲಿ.
ನಾವು ಎಲ್ಲ ಒಗ್ಗಟ್ಟಾಗಿದ್ವಿ ಸರ್. ಇದು ಪ್ರಜಾಪ್ರಭುತ್ವ ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ನಾನು ಏನೋ ಆಗಬೇಕು, ನಾನು ಸಮಾಜ ಸೇವೆ ಮಾಡಬೇಕಂತ ಆಸೆ ಇರ್ತದೆ. ಹೀಗಾಗಿ ಭಾಳಷ್ಟು ಜನ ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ಅವರು ಕೂಡ ಪ್ರಬಲ ಆಕಾಂಕ್ಷಿಗಳಾಗಿರ್ತಾರೆ. ಕೊನೆಗೆ ಯಾರಿಗೆ ಟಿಕೆಟ್ ಸಿಗುತ್ತೆ ಆವಾಗ ನಾವು ಎಲ್ಲ ಸಮುದಾಯದವರು ನಾವು ಎಲ್ಲರೂ ಒಟ್ಟಾಗಿ ಈ ಚುನಾವಣೆ ಎದುರಿಸ್ತೇವೆ.
ಇಲ್ಲ, ಯುನಾನಿಮಸ್ ಚಾಯ್ಸ್ ಇಲ್ಲ ಅಂತ.
ಯುನ್ಯಾನಿಮಸ್ ಚಾಯ್ಸ್ ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ನಾವು ಶ್ರಮಿಸ್ತೀವಿ.
ಮೇನ್ ಕಂಟೆಂಡರ್ ಅಲ್ಗೂರ್ ಅವರು ಏನ್ ಏನಂತಾರೆ ಸರ್, ಅವ್ರು ಏನಂತಾರೆ?
ಅಲ್ಗೂರು ಸಾಹೇಬರು ಅವರು ಕೂಡ ಒಬ್ಬ ಪ್ರಮುಖ ಆಕಾಂಕ್ಷಿ. ಅವರಿಗೆ ನಾವು ಟಿಕೆಟ್ ಸಿಕ್ಕೂ ಕೂಡ ನಾವು ಎಲ್ಲರೂ ಕೂಡ ಸಮಾಜ ವತಿಯಿಂದ ಎಲ್ಲರೂ ಅವರಿಗೆ ಪರವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ.